ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಇದ್ರು ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಸೋಮವಾರ. ಸೊ ಇವತ್ತು ಒಬ್ಬರು ಫ್ರೆಂಡ್ ಬರ್ತಾ ಇದ್ದಾರೆ. ಸೊ ವಿಡಿಯೋ ನನಗೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಇಲ್ಲಿ ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ, ಇಲ್ಲಿ ಪ್ರೆಸೆಂಟ್ ಇರೋ ಮನೇಲಿ ಸ್ವಲ್ಪ ಕೆಲಸ ಆಲ್ಟ್ರೇಷನ್ ನಡೀತಾ ಇದೆ. ಏನು ಅಂದರೆ, ಈ ಮನೆ ಕಟ್ಟಿದಾಗ ಟಾಯ್ಲೆಟ್ ಬಿಟ್ಟು ಏನಿದೆ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಅದು ಫುಲ್ಲಾಗಿದೆ. ಅದನ್ನು ಇವಾಗ ತೆಗೆಸ್ಬೇಕು. ಸೊ ಪೈಪ್ ಎಲ್ಲಿ ಬಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಅದನ್ನು ಹೊಡಿತಾ ಇದ್ದಾರೆ, ಅದ್ರದ್ದೇ ಸೌಂಡು. ಸೊ ಇಂಥ ಟೈಮಲ್ಲಿ ಈಗ ಒಬ್ಬರು ಫ್ರೆಂಡ್ ಬರ್ತಾ ಇದ್ದಾರೆ. ಯಾರು ಅಂತ ಅಂದರೆ, ನಾನು ಸುಮಾರು ಸಲ ಹೇಳಿದ್ದೀನಿ, ಸುಮಾ ಅಂತ ಬಹರೇನ್ ಇದ್ದಾರೆ. ಬಹರೇನಲ್ಲಿರೋವಂಥವ್ರು ಸುಮಾ ಅಂತ. ಸೊ ಫಾರಿನಿಂದ ಬರ್ತಾ ಇರೋವಂಥದ್ದು. ಸೊ ಇವರು ಕೂಡ ನನಗೆ YouTube ಇಂದ ಕನೆಕ್ಟ್ ಆಗಿದ್ದಂಥವ್ರು. ತುಂಬ ಖುಷಿ ಆಗ್ತಾ ಇದೆ. ಕ್ಯೂರಿಯಾಸಿಟಿನೂ ಇದೆ ಅವ್ರು ಮೀಟ್ ಮಾಡಬೇಕು ಅಂತ. ಸೊ ಇವಾಗ ಬರ್ತಾ ಇದ್ದಾರೆ. ಇನ್ನೇನು ಒಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಸೊ ಕಾಲ್ ಮಾಡಿದರು ಬರ್ತಾ ಇದ್ದೀನಿ ಅಂತ. ಸೊ ಅವರು ರಿಲೇಟಿವ್ಸ್ದು ಮದುವೆ ಇತ್ತು ಅಂತ ಇಂಡಿಯಾಗೆ ಬಂದಿದ್ರಂತೆ. ಸೊ ನನ್ನ ಮೀಟ್ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ, ಅವ್ರಿಗೆ ಸ್ಯಾರಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಒಂದು ಸ್ಯಾರಿ ಕೂಡ ಪರ್ಚೇಸ್ ಮಾಡಿದ್ದೀನಿ. ಸೊ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು, ಅದಕ್ಕೋಸ್ಕರ ನಾನು ಬರೀ ಕೈಯಲ್ಲಿ ಕಳ್ಸೋಕ್ಕಾಗಲ್ಲ ಅಂತ. ಸೊ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಒಂದು ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದೀನಿ NS ಕಡೆಯಿಂದ. ಸೊ ನೋಡೋಣ, ಅವರು ವೀಡಿಯೋಗೆ ಬರೋಕ್ಕೆ ಇಷ್ಟಪಡ್ತಾರಾ ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ಬಂದಾಗ ನೋಡೋಣ, ಪ್ರಯತ್ನ ಮಾಡ್ತೀನಿ. ಸೊ ಬರಲಿ ಮನೆಗೆ, ಇನ್ನೇನು ವೇಟ್ ಮಾಡ್ತಾ ಇದ್ದೀನಿ ಅವ್ರು ಬರ್ತಾರೆ ಅಂತ. ಸೊ ಜಾಮೂನ್ ಏನೋ ಮಾಡಿದ್ದೀನಿ ಇವತ್ತು, ಮೊಳಕೆ ಹುರುಳಿಕಾಳು ಸಾಂಬಾರು, ರೈಸು ಇಷ್ಟನ್ನು ಮಾಡಿದ್ದೀನಿ. ನೋಡೋಣ, ನನಗೂ ಎಕ್ಸೈಟ್ಮೆಂಟ್ ಇದೆ. ಸೊ ಬಂದಾಗ ಹೇಗಿರುತ್ತೆ ಏನು ಅಂತ. ಆದರೆ ವಿಡಿಯೋನಲ್ಲಿ ತೋರಿಸ್ತೀನಿ, ಇಲ್ಲ ಅಂದರೆ ಏನೆಲ್ಲ ಆಯಿತು ಏನು ಅಂತ ಖಂಡಿತ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ, ಜಿಟಿ ಜಿಟಿ ಮಳೆ, ಇನ್ನೂ ಹೂಗಳನ್ನೂ ಬಿಡಿಸ್ಕೊಂಡಿಲ್ಲ. ಇವ ನೋಡಿ, ಮಳೇಲಿ ನೆಂದು ಏನಾರ ಜ್ವರ ಬಂದರೆ.
ಲಾ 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 ಲಾ. ಏಯ್ ಪಚ್ಚೆ, ನಿನ್ ಮಳೆ ಬರ್ತಾ ಇತ್ತು, ಹೋಗು ಮನೆಗೆ, ತಲೆ ನಂದು ಹೋಗ್ತಾ.
<laughs> ನಿನ್ ತಲೆ ನೆನೆಯುತ್ತೆ, ಬಾಬಾ ಈ ಕಡೆ. ಪಕ್ಷಿಗೆ ಹೇಳ್ತಿದ್ದದೆ, ಏ ಪಕ್ಷಿಗೆ ಮನೆಗೆ ಹೋಗು, ತಲೆ ನೆಂದೋಗುತ್ತೆ ನಿಂದು, ಜ್ವರ ಜ್ವರ ಬರ್ತು ಕಣಮ್ಮ.
ಹಂಗ್ ಬರಲ್ಲ.
ಪಕ್ಷಿಗೆ ಏನಂತ ಹೇಳ್ದೆ? ಪಕ್ಷಿಗೆ ಏನಂತ ಹೇಳ್ದೆ ಹೇಳು.
ಏ ಕಾಗೆ ಅಕ್ಕ ಕಾಣ್ತಿದ್ಯಾ? ಅಲ್ಲಿ ಗೂಡ್ ಕಟ್ಕೊಂಡಿಲ್ಲ. ಅಲ್ಲಿ ಹೋಗು ಮನೆಗೆ.
ಈ ಕಡೆ ತಿರುಗಿ. ಐ ಥು. ಬಾಮ್ಮ. ಸೊ ಇವತ್ತಿನ ಬ್ಲಾಗ್ ಬಂದು ಸೋಮವಾರ, ಜೊತೆಗೆ ಮಂಗಳವಾರದ ಬ್ಲಾಗ್ ಕೂಡ ನಾನು ಇದರಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಮಂಡೇ. ಬೆಳಗ್ಗೆನೆ ಜಿಟಿ ಜಿಟಿ ಮಳೆ. ಕೆಲಸಕ್ಕೆಲ್ಲ ಬರ್ತಾರೋ ಇಲ್ವೋ ಅದೊಂದು ಟೆನ್ಷನ್. ಯಾಕೆಂದರೆ ಈ ಮಳೆಯಲ್ಲಿ ಯಾರು ಬರ್ತಾರೆ ಕೆಲಸಕ್ಕೆ ನೋಡಿ. ಏನು ಗೊತ್ತಾ, ನಾವು ಯಾವಾಗಾದರೂ ಏನಾದರೂ ಈ ಥರದ್ದು ಏ ಜಾರು ಬೀಳ್ತೀಯ, ಈ ಥರದ್ದು ಏನಾದ್ರು ಇಟ್ಕೊಂಡಾಗಲೇ ಓ ಮಳೆ, ಯಾವಾಗಲೂ ಮಳೆ.
ಅಯ್ಯೋ ಈ
ನಮ್ಮ ಮನೆ ಫಂಕ್ಷನ್ನಲ್ಲೇ ಯಾವಾಗಲೂ ಮಳೆ. ಸೊ ಬೇಜಾರಾಗುತ್ತೆ, ಇದು ಯಾವಾಗ ನಿಲ್ಲುತ್ತೋ ಏನೋ. ಜಿಟಿ ಜಿಟಿ ಮಳೆ ಶುರುವಾದರೆ ಕಷ್ಟ. ಯಾಕೆಂದರೆ ಒಂದು ಮೂರು ಮಳೆ ಇದೆ ಅಂತ ಹೇಳ್ತಿದ್ದಾರೆ, ನೋಡಬೇಕು ಏನು ಕತೆ ಆಗುತ್ತೆ ಏನು ಅಂತ.
ವಾವ್, ಎಷ್ಟ್ ಚೆನ್ನಾಗಿ ಬರ್ತಾ.
ಹಿಂಗಾದರೆ ಕೆಲಸದವರು ಪಾಪ ಬರೋಕ್ಕಾದರೂ ಅವ್ರಿಗೆ ಮಳೆ ಬಿಡಬೇಕಲ್ವ. ಸೊ ಇನ್ನು ಟೈಲ್ಸು ಅರ್ಧಂಬರ್ಧ ಆಗಿದೆ, ಇನ್ನೊಂದು 2 ದಿವಸದ ಕೆಲಸ ಇತ್ತು. I think ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಬಾ ಬಾ ಮನೆಗಾಯ ಬದೇ ಬಾರಯ್ಯ.
ನೋಡೋಣ ಏನಾಗ್ಬೋದು 10 ಗಂಟೆವರೆಗೂ. ನೋಡಿ ಜಿಟಿ ಜಿಟಿ ಮಳೆ, ಇನ್ನೂ ಹೂಗಳನ್ನೂ ಬಿಡಿಸ್ಕೊಂಡಿಲ್ಲ. ಇವ ನೋಡಿ ಮಳೆ ನೆಂದು ಏನಾರ ಜ್ವರ ಬಂದರೆ
ಲಾ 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 ಅಲ್ಲ. ಏಯ್ ಮತ್ತೆ ನಿನ್ ಮಳೆ ಬರ್ತಾ ಇದೆ, ಹೋಗು ಮನೆಗೆ ಅಂತಾರೆ ನಂದು ಹೋಗ್ತಾ.
ನಿನ್ ತಲೆ ನೆನೆಯುತ್ತೆ ಬಾಬಾ ಈ ಕಡೆ. ಪಕ್ಷಿಗೆ ಹೇಳ್ತಿದ್ದದೆ, ಏ ಪಕ್ಷಿಗೆ ಮನೆಗೆ ಹೋಗು, ತಲೆ ನೆಂದೋಗುತ್ತೆ ನಿಂದು, ಜ್ವರ ಜ್ವರ ಬರ್ತ ಕಣಮ್ಮ.
ಹಂಗ್ ಬರಲ್ಲ.
ಪಕ್ಷಿಗೆ ಏನಂತ ಹೇಳ್ದೆ?
ಎಷ್ಟ್
ಪಕ್ಷಿಗೆ ಏನಂತ ಹೇಳ್ದೆ ಹೇಳು.
ಏ ಕಾಗೆ ಅಕ್ಕ ಕಾಣ್ತಿದ್ಯಾ? ಅಲ್ಲಿ ಗೂಡ್ ಕಟ್ಕೊಂಡಿಲ್ಲ, ಅಲ್ಲಿ ಹೋಗು ಮನೆಗೆ.
ಹಾಂ ಈ ಕಡೆ ತಿರುಗಿ. ಐ ಥು. ಬಾಮ್ಮ. ಸ್ನೇಹಿತರೆ, ಈ ಸಲ ನಾನು ನಮ್ಮನೆ ಫಂಕ್ಷನ್ಗೆ NS ಇಂದನೂ ಒಂದು ಸ್ಯಾರಿ ಖರೀದಿ ಮಾಡಿದ್ದೀನಿ. ಜೊತೆಗೆ KP Kaushik ಸಿಲ್ಕಿಂದ 2 ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಟಿಶ್ಯೂ ಸ್ಯಾರೀಸು. ನೆಕ್ಸ್ಟ್ ಬ್ಲಾಗಲ್ಲಿ ವೆಯ್ಟ್ ಮಾಡ್ತಾಯಿರಿ, ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ ಸ್ಯಾರಿಗಳು ಹೇಗಿದೆ ಅಂತ. ಆಲ್ರೆಡಿ ಸ್ಟಿಚಿಂಗ್ ಕೊಟ್ಟಿರೋದ್ರಿಂದ ನಾನು ನಿಮಗೆ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಬಂದಾಗ ಸ್ಯಾರೀಸ್ ನಾನು ಖಂಡಿತ ಶೇರ್ ಮಾಡ್ತೀನಿ. ಒಂದು ಕಡೆ ಕುಚ್ಚು ಕಟ್ಟೋದಕ್ಕೂ ಕೊಟ್ಟಿದ್ದೀನಿ, ಹಾಗಾಗಿ ಬ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೋಡ್ತಾ ಇದ್ರೆ ತುಂಬ ಮಳೆ ಬಂದು ನಿಜ ಕೆಲಸ ಎಲ್ಲ ಹಾಳು ಮಾಡಿದೆ ಇವತ್ತು. ಚಿತ್ರಾನ್ನ ಮಾಡಿಟ್ಟು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಅದನ್ನು ಕುಕ್ಕರ್ ಜೋಡಿಸಿ ಮನೆಯವ್ರಿಗೆ ನೋಡ್ಕೊಂಡು ಆಫ್ ಮಾಡಿ ಅಂತ ಹೇಳಿದ್ದೀನಿ. ಅಷ್ಟರಲ್ಲಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಮಳೆ ಬರ್ತಿರೋಕ್ಕೆ ಬೇಜಾರಾಗ್ತಿದೆ. ಸೊ ಯಾಕೆ ಅಂದರೆ ಕೆಲಸಗಳೆಲ್ಲ ಹಂಗೆ ಉಳಿದ್ಬಿಡ್ತವೆ ಅಂತ ಒಂದು ಟೆನ್ಷನ್ನು.
ಸಾಮಾನ್ಯ ಇವತ್ತು ಯಾರೂ ಬರಲ್ಲ ಅನಿಸುತ್ತೆ, ನೋಡೋಣ. ಸೊ ನೆನ್ನೆ ಎಲ್ಲ ಕಲ್ಲೂರ್ಗೆ ಹೋಗಿ ಸ್ಯಾರಿ ಎಲ್ಲ ತೊಗೊಂಬಂದೆ. ಸೊ ಯಾವ್ದು ತೊಗೊಂಬಂದಿದ್ದೀನಿ ಏನು ಅಂತ ತೋರಿಸ್ತೀನಿ, ಆದರೆ ಇವತ್ತಿನ ಬ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಟೌನ್ಗೂ ಹೋಗ್ಬೇಕಿತ್ತು, ಈ ಮಳೇಲಿ ಏನು ಹೋಗೋದೋ ಏನೋ. ರೋಹಿತ್, ಅಲ್ಲಿ ನೀರು ನಿಲ್ಸ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಮಂಗಳವಾರ ಈವ್ನಿಂಗ್ ನಾನು 5:15 ಟೈಮು ಈವ್ನಿಂಗಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಿನ್ನೆ ಎಲ್ಲ ತುಂಬ ಕೆಲಸ ನಡೀತಾ ಇತ್ತು, ಹಂಗಾಗಿ ಯಾವುದೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ. ಡೇ ಬೈ ಡೇ ನಾನು ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತು ಹೀಗೆ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೆ ಸಪೋರ್ಟ್ ಮಾಡಿ. ಸೊ ಯಾಕೆಂದರೆ ನಮ್ಮ ನಿನ್ನೆ ಏನಾಯಿತು ಅಂತಂದರೆ, ನಿಮಗೆ ಸುಮಾರು ಸಲ ಹೇಳಿದ್ದೀನಿ, ಬಹರೇನಿಂದ ಒಬ್ಬರು ಫ್ರೆಂಡ್ ಒಬ್ಬರು ಕನೆಕ್ಟ್ ಆಗಿದ್ದರು, ಸುಮಾ ಅಂತ. ಸೊ ಅವರು ಇಂಡಿಯಾಗೆ ಬರ್ತಾಯಿದ್ರು. ಸೊ ಬಂದು ಒಂದು 3 ದಿವಸ ಆಗಿತ್ತು ಅನಿಸುತ್ತೆ. ಸೊ ಬಂದಾಗ ನನ್ನ ಭೇಟಿ ಮಾಡ್ಕೊಂಡು ಹೋಗಬೇಕು ಅಂತ ಭಾಳ ಆಸೆ ಇಟ್ಕೊಂಡಿದ್ರು. ಸೊ ಹಾಗಾಗಿ ನಿನ್ನೆ ಮಧ್ಯಾಹ್ನ ಒಂದು ಅವ್ರು ಬಂದಿದ್ದರು, ನಿನ್ನೆ ಮಧ್ಯಾಹ್ನ ಬಂದಿದ್ದರು. ಸೊ ಅವ್ರು ಬರೋ ಒಂದು ಖುಷಿನಲ್ಲಿ ಯಾವುದೇ ಒಂದು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಒಂದು ಇನ್ನೊಂದು ವಿಪರೀತ ಮಳೆ, ಜೊತೆಗೆ ಏನಾಯಿತು ಅಂತಂದರೆ, ನಮ್ಮ ಈ ಪ್ರೆಸೆಂಟ್ ಇರೋಂಥ ಮನೇಲಿ ಈ ಟಾಯ್ಲೆಟ್ಗೆ ಏನು ಪಿಟ್ ಮಾಡಿರ್ತಾರೆ ನೋಡಿ, ಅಂದರೆ ಈಜಿಡಿ ಪಿಟ್ಟೆಲ್ಲ ಮಾಡಿರ್ತಾರೆ ನೋಡಿ. ಸೊ ಅದರಲ್ಲಿ ಮೇಲೆ ಎಂಡ್ ಕ್ಯಾಪ್ ಒಂದು ಹಾಕಿಬಿಟ್ಟಿರ್ತಾರೆ. ಸೊ ಎಂಡ್ ಕ್ಯಾಪ್ ಅವ್ರು ಹಾಕಿದ್ದಾರೆ, ಆದರೆ ಇವರಾಲೆ ಕ್ಯಾಪ್ನ ಹಾಕಿದ್ದಾರೆ. ಸೊ ಟೈಲ್ಸ್ ಹಾಕೋರು ಏನು ಮಾಡಿದ್ದಾರೆ ಅಂದರೆ, ಮಡ್ಡಿನ ಹಾಕ್ಬಿಟ್ಟು ಅದನ್ನು ಫುಲ್ಲು ಟೈಲ್ಸ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಅದು ಇದುವರೆಗೂ ಅದು ಎಲ್ಲಿದೆ ಅನ್ನೋದೇ ಗೊತ್ತಾಗಿಲ್ಲ. ಸೊ ಏನಾದರೂ ನಾವು ಅದನ್ನು ಕ್ಲೀನ್ ಮಾಡಿಸ್ಬೇಕು ಅಂದರೆ ಆ ಕ್ಯಾಪ್ ಎಲ್ಲಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಹಂಗಾಗಿ ಈಗ ಹೇಗೂ ಕೆಲಸ ಮಾಡ್ತಾ ಇದ್ದಾರೆ, ಟೈಲ್ಸ್ ಕೆಲಸ. ಹಂಗಾಗಿ ಅದನ್ನು ಸ್ವಲ್ಪ ನಮ್ಮನೆ ವರ್ಕ್ ಮಾಡಿದವ್ರಿಗೆ, ಅಂದರೆ ಪ್ಲಂಬಿಂಗ್ ವರ್ಕ್ ಮಾಡಿದವ್ರಿಗೆ ಕೇಳಿದ್ರೆ, ಸೊ ಆ ಯಪ್ಪಂಗೆ ಗೊತ್ತಿಲ್ಲ ಎಲ್ಲಿ ಇದನ್ನು ಬಿಟ್ಟಿದ್ದಾರೆ ಅಂತ. ಸೊ ಅಲ್ಲಿರ್ಬೋದು, ಇಲ್ಲಿರ್ಬೋದು, ಸೊ ಹೀಗೆ ಹೇಳಿ ಅದು ಪೂರ್ತಿ ಟೈಲ್ಸ್ನ ಒಡೆಸಿದ್ದೀವಿ ನಿನ್ನೆ. ತೋರಿಸ್ತೀನಿ ಇವಾಗ ನಿಮಗೆ. ಎಷ್ಟೇ ಆಗಿದ್ರು ಆ ಕ್ಯಾಪ್ ಎಲ್ಲಿದೆ ಅಂತ ಇದುವರೆಗೂ ಸಿಕ್ಕಿಲ್ಲ. ಹಂಗಾಗಿ ಅಗದು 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 ಅದ್ರ ಮೇಲೆ ಏನು ಚಪ್ಪಡಿ ಹಾಕಿರ್ತಾರೆ, ಅಂದರೆ ಪಿಟ್ಟದು ಏನು ಇದು ಮಾಡಿರ್ತಾರೆ ನೋಡಿ, ಗುಂಡಿ ಮಾಡಿರ್ತಾರೆ ನೋಡಿ, ಅದರದ್ದು ಇದು ಚಪಡಿನೇ ಸಿಕ್ತು. ಸೊ ನಮ್ಮನೆಯವರು ಸೊ ಎಲ್ಲ ಅಗಿಯೋದು ಬೇಡ, ಹೇಗೋ ಅದು ಸಿಕ್ಕಿದೆ, ಅದಕ್ಕೊಂದು ಪೈಪ್ನ ಹಾಕಿ ಕ್ಯಾಪ್ ಹಾಕ್ಬಿಡಿ ಮೇಲೆ, ಟೈಲ್ಸು ಬೇರೆದು ಹಾಕ್ಸ್ತೀವಿ ಅಂತ ಹೇಳಿ. ಸೊ ನೆನ್ನೆ ಎಲ್ಲ ಅದೇ ಅಗದು ಬಗದು ಮನೆ ತುಂಬ ಎಲ್ಲ ಮಣ್ಣು ಸಿಮೆಂಟು ಇದೆ. ಇದನ್ನು ಕ್ಲೀನ್ ಮಾಡಿದ್ದೆ ನನಗೆ ಸಂಜೆವರೆಗೂ ಆಗೋಯಿತು. ಆ್ಯಕ್ಚುಲಿ ಕಾರೆಲ್ಲ ಈಚೆ ತೆಗ್ದು ನಿಲ್ಲಿಸಿದ್ವಿ, ಮತ್ತು ತೊಳೆದು ಕ್ಲೀನ್ ಮಾಡಿ ಕಾರೊಳಗೆ ನಿಲ್ಲಿಸಿ. ಸೊ ಸುಮಾ ಅವರು ಬಂದಿದ್ದು ಮಧ್ಯಾಹ್ನ. ಸೊ ಎಲ್ಲ ಹರಡ್ಕೊಂಬಿಟ್ಟಿದ್ವಿ. ಹೇಳಿದ್ನಲ್ಲ, ಯಾರಾದರೂ ಬಂದಿದ್ದ ದಿವಸ ಮನೆಗೆ ಈ ಥರ ಕೆಲಸ. ಆ್ಯಕ್ಚುಲಾಗಿ ಇದು ಕೆಲಸ ನೆನ್ನೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇವಾಗ ಏನಾಗಿದೆ ಅಂದರೆ ಮಳೆ ಸ್ಟಾರ್ಟ್ ಆಗಿದೆ. ಸೊ ಇನ್ನೇನು ಇನ್ನೊಂದು ದಿವಸದ್ದು ಟೈಲ್ಸ್ ವರ್ಕ್ ಇದೆ. ಅಂದರೆ ಈ ಕಿತ್ತಿರೋದು ಟೈಲ್ಸು ಹಾಕಬೇಕು, ಹೊಸ ಮನೆದು ಸ್ವಲ್ಪ ಟೈಲ್ಸ್ ಹಾಕಬೇಕು, ಸ್ವಲ್ಪ ಬ್ಯಾಲೆನ್ಸ್ ಇದೆ. ಇನ್ನು ಒನ್ ಡೇ ವರ್ಕ್ ಇದೆ. ಸೊ ಅದ ಬರಬೇಕು. ಬೆಳಗ್ಗೆನೇ ಸ್ಟಾರ್ಟ್ ಆಗ್ತಿದೆ ಮಳೆ, 6 ಗಂಟೆಗೆ ಶುರು. ಯಾವುದೇ ಕೆಲಸದವರು ಬರೋದಕ್ಕೂ ಆಗಲ್ಲ ಅಷ್ಟು ಮಳೆನಲ್ಲಿ. ಸೊ ಹಾಗಾಗಿದೆ. ಸೊ ಹಂಗಾಗಿ ಇವತ್ತು ಕೆಲಸ ಬ್ಯಾಲೆನ್ಸ್ ಉಳ್ಕೊಂತು. ಸೊ ಒಂದೊಂದು ಸಲ ಮಳೆ, ಇವಾಗ ನಾವು ಡೇಟ್ ಹಾಕ್ಸಿರೋದ್ರಿಂದ ಒಂದೊಂದು ಡೇನೂ ಕೌಂಟ್ ಆಗ್ತಾ ಇರುತ್ತೆ ನಮಗೆ. ಏಕೆ ಅಂತಂದರೆ ಕೆಲಸ ಮುಗಿಯುತ್ತೋ ಇಲ್ವೋ ಪೂಜೆ ಅಷ್ಟರಲ್ಲಿ ಅಂತ ಒಂದೊಂದು ಡೇನೂ ಕೌಂಟ್ ಆಗ್ತಾ ಇರುತ್ತೆ. ಸೊ ನೋಡಿ, 10 ಗಂಟೆ ಮೇಲೆ ತುಂಬ ಬಿಸಿಲು ಬಂತು, ಒಂದು 10, 10:30ಗೆ ತುಂಬ ಬಿಸಿಲು ಬಂತು. ಸೊ ಅದೇ ಅನ್ಕೊತಾ ಇದ್ವಿ, ಕೆಲಸ ಎಲ್ಲ ಹಾಳು ಮಾಡಿಬಿಡ್ತು ಇವತ್ತು ಬಂದು ಅಂತ. ಸೊ ಇನ್ನೂ ಗ್ರಿಲ್ ಕವರ್ ಮಾಡೋ ಅಂಥ ಕೆಲಸ ಇದೆ. ಅವರು ಬರೋಕ್ಕೆ ಅದು ಕರೆಂಟ್ ವರ್ಕ್ ಅಲ್ವಾ, ಕರೆಂಟ್ ಹಾಕ್ಕೊಬೇಕು ನೋಡಿ ವೈರೆಲ್ಲ. ಸೊ ಅದು ಹಾಕ್ಕೊಬೇಕು ಅಂದರೆ ಆಗಲ್ಲ, ಯಾಕೆಂದರೆ ನಾವು ಪರ್ಮಿಷನ್ ತೊಗೊಂಡಿದ್ದೀವಲ್ಲ, ಅಲ್ಲಿಂದ ಎಳ್ಕೋಬೇಕು, ಸೆಡ್ಡಿಂದ ಎಳ್ಕೋಬೇಕು. ಕರೆಂಟ್ದು ಎಲ್ಲ ಆಗಲ್ಲ ಹಿಂಗೆ ಮಳೆ, ಜೋರು ಮಳೆ ಬರ್ಬೇಕಾದ್ರೆ. ಸೊ ಅದು ಕೆಲಸ ಹಾಳಾಯಿತು. ಸೀಟಿನೂ ಕವರ್ ಮಾಡಬೇಕು ಮೇಲೆ, ಅಂದರೆ ರೂಮ್ ಮಾಡಿದ್ದೀವಲ್ಲ ಅದು. ಸೊ ಎಲ್ಲ ಆದಮೇಲೆ ಖಂಡಿತ ತೋರಿಸ್ತೀನಿ ಹೇಗೆ ಬಂದಿದೆ ಏನು ಅಂತ. ಇಷ್ಟು ಕೆಲಸ. ಹಾಗಾಗಿ ನಿನ್ನೆ ಬರೀ ಕ್ಲೀನಿಂಗ್ದೇ ಆಯಿತು. ಸೊ ಸುಮಾರು ಬಂದಿದ್ದರಿಂದ ಫಸ್ಟ್ ಟೈಮ್ ಮನೆಗೆ ಬಂದಿದ್ದಾರೆ. ಹಾಗಾಗಿ ನಾನು ಸ್ವೀಟ್ ಏನಾದ್ರು ಮಾಡೋಣ ಅಂತ ಅರ್ಜೆಂಟಲ್ಲಿ ಗಡಿಬಿಡಿಲಿ ಜಾಮೂನ್ ಏನೋ ಮಾಡಿದ್ದೆ. ಸೊ ಸಂಡಿಗೆ ಮಾಡಿದ್ನಲ್ಲ, ಅದನ್ನು ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದೆ. ತುಂಬ ಖುಷಿ ಆಯಿತು ಸುಮಾ ಅವ್ರು ಬಂದಿದ್ದು. ಸೊ ಹೇಳ್ತಾಯಿದ್ರು, ಬಂದಿದ ತಕ್ಷಣ ನನ್ನ ನೋಡಿ ಅವರು ತುಂಬ ಖುಷಿ ಪಟ್ಟರು. ಏನಂದರೆ, ಶ್ವೇತಾ ನೀವು ವೀಡಿಯೋನಲ್ಲಿ ಸ್ವಲ್ಪ ಪರವಾಗಿಲ್ಲ ಗುಂಡು ಗುಂಡು ಕಾಣಿಸ್ತಾರೆ, ಆ್ಯಕ್ಚುಲಾಗಿ ನೋಡೋಕೆ ತುಂಬ ಸಣ್ಣಕ್ಕಿದ್ದೀರ ನೀವು ಅಂತ ಹೇಳ್ತಾಯಿದ್ರು. ವೀಡಿಯೋಕ್ಕಿಂತ ಡಿಫ್ರೆಂಟಾಗಿದ್ದೀರಾ ನೋಡೋದಕ್ಕೆ ರಿಯಲಾಗಿ ಅಂತ ಹೇಳ್ತಾಯಿದ್ರು. ಸೊ ಹೇಗಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಅಂದಿದ್ದಕ್ಕೆ ಅವ್ರು ಹೇಳ್ತಾಯಿದ್ರು, ವೀಡಿಯೋಕ್ಕಿಂತ ರಿಯಲಾಗಿ ನೋಡೋಕ್ಕೆ ಇನ್ನೂ ತುಂಬ ಸಣ್ಣ ಆಗಿದ್ದೀರಾ ಅಂತ ಹೇಳ್ತಾಯಿದ್ರು.
ಆ್ಯಕ್ಚುಲಾಗಿ ಫೋಟೋ ವಿತ್ ಪರ್ಮಿಷನ್ ತೊಗೊಂಡು ನೋಡೋಣ, ನಿಮಗೆ ಫೋಟೋ ಶೇರ್ ಮಾಡ್ತೀನಿ ಯಾರು ಅಂತ. ತುಂಬ ಫ್ರೆಂಡ್ಲಿಯಾಗಿದ್ದಾರೆ. ಇನ್ನೊಂದು ಸಲ ಬಂದಾಗ ತುಂಬ ಹೊತ್ತಿರಬೇಕು ಅಂತ ಅನ್ನಿಸ್ತಿದೆ, ಬಟ್ ಟೈಮ್ ಇಲ್ಲ. ಯಾಕೆಂದರೆ ಅವ್ರ ಕಸಿನ್ ಮದುವೆಗೆ ಅಂತ ಬಂದಿದ್ದವರು. ನೆಕ್ಸ್ಟ್ ಟೈಮ್ ಇಂಡಿಯಾಗೆ ಬಂದಾಗ ಖಂಡಿತ ನಿಮ್ಮ ಜೊತೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಕಾಲ ಕಳೀತೀನಿ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತಿದ್ದು ಹೊರಟರು. ಹೀಗೆ ನೆನ್ನೆ ಎಲ್ಲ ಈ ಟೈಮ್ ಹಿಂಗಾಯಿತು. ಸೊ ಹಾಗಾಗಿ ಯಾವುದೇ ವೀಡಿಯೋ ಅವು ತೊಗೊಳಕ್ಕಾಗಲಿಲ್ಲ. ಅವ್ರು ಹೋದ್ಮೇಲೆ ಕೆಲಸ ಮತ್ತೆ ಶುರು ಮಾಡಿದ್ವಿ. ಇವತ್ತು ಬೆಳಗ್ಗೆ ಮಳೆ ಬಂದು ಬೇಜಾರಾಯಿತು. ಯಾಕೆಂದರೆ ಕೆಲಸದವ್ರು ಬರಲ್ಲ ಮಳೆ ಬಂದರೆ. ಸೊ ಹೇಳಿದ್ನಲ್ಲ, ಒಂದೊಂದು ಡೇನೂ ಕೂಡ ಕೌಂಟ್ ಆಗ್ತಾ ಇರುತ್ತೆ. ಹಂಗಾಗಿ ಕೆಲಸದವ್ರು ಬರಲಿಲ್ವಲ್ಲ ಅಂತ ಒಂದು ಬೇಜಾರಾಯಿತು. ಹಾಗಾಗಿ ವೀಡಿಯೋನ ತಗೊಳ್ಳಿಲ್ಲ. ಸೊ ಇವಾಗ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರ, ವೀಡಿಯೋ ಹಾಕ್ಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ಒಂದು ಸಣ್ಣ ವೀಡಿಯೋ ಮಾಡೋಣ ಅಂತ ಬ್ಲಾಗ್ನ ಶುರು ಮಾಡಿದೆ. ಸುಜಿತ್ ಮಲಗಿದ್ದಾನೆ. ತೋರಿಸ್ತೀನಿ ಎಲ್ಲ ಏನೇನಾಗಿದೆ ಕತೆ ಏನು ಅಂತ. ಇವತ್ತು ಸಾಂಬಾರು, ನಿನ್ನೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಸೊ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. 2 ಟೈಮ್ 3 ಟೈಮ್ ಅದೇ ಮಾಡಿಕೊಟ್ರು ತಿಂತಾ ಇರ್ತಾರೆ. ಸೊ ಹಾಗಾಗಿ ಸರಿ ರೊಟ್ಟಿ ಹಿಟ್ಟಿತ್ತಲ್ಲ ಅದನ್ನೇ ಮಾಡಿಕೊಡು ಅಂದರು. ಮಧ್ಯಾಹ್ನನೂ ಕೂಡ ರೊಟ್ಟಿ ಮತ್ತು ಚಟ್ನಿ, ಮೊಳಕೆ ಕಟ್ಟಿದ ಸಾಂಬಾರು ಇತ್ತಲ್ಲ ಅದೇ ಆಯಿತು ಇವತ್ತೆಲ್ಲ. ಈಗ ಈವ್ನಿಂಗಿಗೆ ಅಂದರೆ ನೈಟು ಡಿನ್ನರ್ಗೆ ಏನಾದರೂ ಮಾಡಬೇಕು. ಸೊ ನೈಟ್ ಡಿನ್ನರ್ ನಿಮ್ಗೆ ಗೊತ್ತೇ ಇದೆ, ನಂದೆಲ್ಲ ಸಿಂಪಲ್ ಊಟನೇ ನೈಟೆಲ್ಲ. ಸೊ ಹೆವಿಯಾಗಿ ನಾನೇನು ನೈಟು ತಿನ್ನಲ್ಲ. ಎಲ್ರದ್ದು ಅಷ್ಟೇ ಸಿಂಪಲ್ಲೇ ಊಟ. ಬಂದ ಕಣಪ್ಪ ಸುಜಿತ್ತು, ಮಲಗಿದ್ದ ಎದ್ದು ಬಂದ ನೋಡಿ ಇವಾಗ. ಇವನು ಹೆಂಗೆ ಅಂದರೆ ಇವನು ಪಕ್ಕದಲ್ಲೇ ಮಲಗಿರ್ಬೇಕು. ನಂಗೆ ನಿದ್ದೆ ಬರಲ್ಲ, ಮೇಯ್ನಾಗಿ ನನಗೆ ನಿದ್ದೆ ಬರಲ್ಲ. ಸೊ ಸ್ಯಾರಿ ಪರ್ಚೇಸಿಂಗ್ ಎಲ್ಲ ಆಯಿತು. ಇನ್ನೇನು ಬ್ಲೌಸು ಸ್ಟಿಚಿಂಗ್ ಎಲ್ಲ ಹಾಕಿದ್ದೀನಿ. ಸ್ಟಿಚ್ ಮಾಡೋದಕ್ಕೆ ಅವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ನೆನಪು ಮಾಡಬೇಕು. ಇಲ್ಲಾಂದರೆ ಆ್ಯಕ್ಚುಲಾಗಿ ನಮ್ಮ ಪೂಜೆ ಹೊತ್ತಿಗೆ ಸಿಗಲ್ಲ, ಪೂಜೆ ಆದಮೇಲೆ ಕೊಟ್ಬಿಡ್ತಾರೆ. ಸೊ ಪ್ರತಿದಿನ ಇವಾಗ ಈ ತಿಂಗಳು ಎಂಡಿಗೆ ಬ್ಲೌಸ್ಗಳು ಬೇಕು ಅಂತ ಹೇಳಿದ್ದೀನಿ. ನೋಡೋಣ ಹೆಂಗೆ ಕೊಡ್ತಾರೆ ಏನು. ಸ್ವಲ್ಪ ನನಗೇನು ಅನ್ನಿಸ್ತು ಅಂತ ಅಂದರೆ RV ಫ್ಯಾಷನಲ್ಲಿ ಸ್ವಲ್ಪ ವರ್ಕ್ ಮಾಡ್ತಾರಲ್ಲ, ವರ್ಕ್ ಏನಂತ ವರ್ಕೆಲ್ಲ ಎರಡು ಮಾತಿಲ್ಲ, ಚೆನ್ನಾಗಿ ಮಾಡ್ತಾರೆ. ಬಟ್ ಒಂದು ಸ್ವಲ್ಪ ವರ್ಕ್ ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಸಿಂಪಲ್ ವರ್ಕಾಗಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು. ಸೊ ಡಿಸೈನ್ಸ್ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಮಿಷಿನ್ ವರ್ಕೆಲ್ಲ ಎಲ್ಲ ಕಡೆ ಸ್ವಲ್ಪ ಕಡಿಮೆನೇ ಇದೆ ರೇಟ್ ಬಂದು. ಸೊ ನೋಡೋಣ ಏನು ರೇಟ್ ಹಾಕ್ತಾರೆ ಏನು ಅಂತ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೋಗುತ್ತೆ, ಹೇಗೆ ಈವ್ನಿಂಗ್ ಬ್ಲಾಗ್ ಇವತ್ತು. ಸೊ ಸ್ಟಾರ್ಟ್ ಮಾಡೋಣ.
ಸಾರಿ ಸ್ನೇಹಿತರೆ, ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಸ್ವಲ್ಪ ಓಡಾಟ, ಪೂಜೆ ಇದೆಲ್ಲ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಇವಾಗ ಈವ್ನಿಂಗು ಸುಜಿತ್ಗೆ ಹಾಲು ಮಿಕ್ಸ್ ಮಾಡೋಣ ಅಂತ ಬಂದೆ.
ನಮ್ಮ ಗುಬ್ಬಿಲಿ ಈ ಥರ ನೋಡಿ
ಗೆಣಸ್ದು ಚಿಪ್ಸ್ ಸಿಗುತ್ತೆ, ರೇರಾಗಿ ತೊಗೊಂಬರ್ತಾರೆ, ಯಾವಾಗಲೂ ಏನು ತರಲ್ಲ, ಬಟ್ ಚೆನ್ನಾಗಿರುತ್ತೆ ಮಳೆಗಾಲದಲ್ಲೆಲ್ಲ ತಿನ್ನೋಕ್ಕೆ.
ನಾನು ಬೆಳಗ್ಗೆ ಮುಸ್ಲಿಗೆ ಬಂದಿಲ್ವಲ್ಲ ಅವನು.
ಸಂಜೆ ಇನ್ನು 7 ಗಂಟೆ ಮೇಲೆ ಸ್ವಲ್ಪ ಮನೆಯವ್ರ ಜೊತೆ ಕೂತ್ಕೊಂಡು ಸೀರಿಯಲ್ ನೋಡುವಂಥ ಸ್ವಲ್ಪ ಟೈಮ್ ಆವಾಗ ಸಿಗೋವಂಥದ್ದು ನನಗೆ. ಈವ್ನಿಂಗ್ ಮೇಲೇ ನನಗೆ ಟೈಮ್ ಸಿಗೋದು, ಅಲ್ಲಿವರೆಗೂ ಕೂರೋದು ಇಲ್ಲ, ಮಲಗೋದು ಇಲ್ಲ. ಸೊ ಅಲ್ಲಿವರೆಗೂ ಕೆಲಸಗಳನ್ನ ಮಾಡ್ತಾನೇ ಇರ್ತೀನಿ. ಸಂಜೆ ಟೈಮ್ ಸ್ವಲ್ಪ ಮನೆಯವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಟೈಮ್ ಕಳೆಯುವಂಥದ್ದು.
ಸೊ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸಾಗಿ ಕೂತ್ಕೊಂಡು ಸ್ವಲ್ಪ TV ನೋಡೋದು ರಿಲ್ಯಾಕ್ಸಾಗಿ ಅಂತ ಅಂದರೆ ಈವ್ನಿಂಗ್ ಅಷ್ಟೇ. ಸೊ ಮನೆಯವ್ರ ಜೊತೆ ಅದರಲ್ಲೂ ಒಂದು 8 ಗಂಟೆವರೆಗೂ, ಅಷ್ಟೊಂದೇನಿಲ್ಲ. ಸೊ ಒಂದು 8 ಗಂಟೆವರೆಗೂ ಸ್ವಲ್ಪ TV ನೋಡೋದು. ಸೊ ಇಲ್ಲ ಅಂದರೆ ಒಂದೊಂದು ಸಲ ಮೂಡ್ ಇದ್ದಂಗೆ, ಒಂದೊಂದು ಸಲ 5 ಗಂಟೆಯಿಂದ ನೋಡಿ, ನಾನು ಇವತ್ತು ಟೈಮೇ ನೋಡಿಲ್ಲ, 5 ಗಂಟೆಯಿಂದ ಕೆಲವೊಂದು ಸಲ 6 ಗಂಟೆ ಒಂದು 6 ಗಂಟೆವರೆಗೂ ಕೆಲವೊಂದು ಸಲ ಎಕ್ಸಸೈಸ್ ಮಾಡ್ತೀನಿ, ಅಂದರೆ ಯೋಗ ಸ್ಟ್ರೆಚಸ್ಗಳನ್ನ ಮಾಡ್ಕೋತೀನಿ. ಸೊ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಯಾಕೋ ಇತ್ತೀಚೆಗೆ ಜಾಸ್ತಿ ವರ್ಕೌಟ್ ಮಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗುತ್ತೆ, ಜಾಸ್ತಿ ಹೆವಿ ಸುಸ್ತಾಗುತ್ತೆ. ಸ್ವಲ್ಪ ಮಾಡ್ತಿದ್ದಂಗೆ ಸುಸ್ತಾಗುತ್ತೆ. ಯಾಕೆಂದರೆ ಒಂದು ವೀಕ್ ಆಯಿತು ನಾನು ಡೇಟೆಲ್ಲ ಆದಾಗ ಬಿಟ್ಬಿಟ್ಟಿರ್ತೀನಿ ನೋಡಿ. ಸೊ ಹಂಗಾಗಿ ಫಸ್ಟು ಸ್ಟಾರ್ಟ್ ಮಾಡಿದಾಗ ಸುಸ್ತಾಗ್ತಾ ಇರುತ್ತೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೀನಿ, ಇನ್ಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಮುಂದಿನ ಒಂದು ಬ್ಲಾಗಲ್ಲಿ ವಿಡಿಯೋಸಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.